ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, I P L live auction ಈಗ ಮುಕ್ತಾಯವಾಗಿದೆ. ಆರ್ಸಿಬಿ ತಂಡಕ್ಕೆ ಈಗ ಸ್ಟಾರ್ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ಚಾಣಾಕ್ಷ ಆಟಗಾರ ಅಂತಲೇ ಹೇಳ್ಬೋದು. ಅಂದರೆ ಆ ಒಂದು ಆಟಗಾರರು ಎಷ್ಟು ಮೊತ್ತಕ್ಕೆ ಸೇಲ್ ಆದರು ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಆ ಒಂದು ಬೆಂಕಿ ಆಟಗಾರ ಯಾರಪ್ಪ ಅಂದರೆ ಸ್ವಪ್ನಿಲ್ ಸಿಂಗ್ ಅಂತ ಹೇಳ್ಬೋದು. ಇನ್ನು ಇಪ್ಪತ್ತು ಲಕ್ಷಕ್ಕೆ ಆರ್ಸಿಬಿ ತಂಡಕ್ಕೆ ಇವರು ಬಂದಿದ್ದಾರೆ. ಬಟ್ ಇವರ ಒಂದು ಕೆರಿಯರ್ ಸ್ಟಾರ್ಟ್ ನೋಡಿದರೆ ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಇವರು ಒಟ್ಟಾರೆಯಾಗಿ ಎಪ್ಪತ್ತು ಮ್ಯಾಚ್ ಆಡಿದ್ದಾರೆ. ಬಟ್ ಇಲ್ಲಿ ಈಗ ನೂರ ಅರವತ್ನಾಲ್ಕು ವಿಕೆಟನ್ನು ಕೂಡ ಪಡೆದಿದ್ದಾರೆ. ಬೆಸ್ಟ್ ಬಾಲಿಂಗ್ ನೋಡೋದಾದರೆ ಒಂಬತ್ತಕ್ಕೆ ಆರು ವಿಕೆಟ್ ಪಡೆದು ಮಿಂಚಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಲಿಸ್ಟ್ ಎ ಕೆರಿಯರ್ನಲ್ಲಿ ಅರವತ್ತ್ಮೂರು ಪಂದ್ಯಗಳಿಂದ ಅರವತ್ತೇಳು ವಿಕೆಟ್ ಪಡೆದಿದ್ದಾರೆ. ಅಲ್ಲಿಯೂ ಕೂಡ ಇಪ್ಪತ್ತೊಂಬತ್ತಕ್ಕೆ ಐದು ವಿಕೆಟ್ ಪಡೆದು ಮಿಂಚಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಎಪ್ಪತ್ತೈದು ಪಂದ್ಯ ಆಡಿ ಅರವತ್ತ್ಮೂರು ವಿಕೆಟ್ ಪಡೆದಿದ್ದಾರೆ. ಇನ್ನು ಹತ್ತೊಂಬತ್ತಕ್ಕೆ ಆರು ವಿಕೆಟ್ ಪಡೆದು ಮಿಂಚಿದ್ದಾರೆ. ಇನ್ನು ಅದೇ ರೀತಿಯಾಗಿ ಇವರು ಬ್ಯಾಟಿಂಗ್ ಆಡೋ ಕೆಪಾಸಿಟಿ ಕೂಡ ಹೊಂದಿದ್ದಾರೆ. ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಎಪ್ಪತ್ತು ಪಂದ್ಯಗಳಿಂದ ಎರಡು ಸಾವಿರದ ಐದುನೂರ ಹದಿನಾಲ್ಕು ರನ್ ಗಳಿಸಿದ್ದಾರೆ. ಬಟ್ ನೂರ ಅರವತ್ನಾಲ್ಕು ಇವರ ಹೈಯೆಸ್ಟ್ ಸ್ಕೋರ್ ಆಗಿದೆ. ಲಿಸ್ಟ್ ಎನಲ್ಲಿ ಅರವತ್ತ್ಮೂರು ಪಂದ್ಯಗಳಿಂದ ಒಂದು ಸಾವಿರದ ಒಂದೂರ ಐವತ್ತ್ಮೂರು ರನ್ ಗಳಿಸಿದ್ದಾರೆ. ಎಂಬತ್ತೆರಡು ಹೈಯೆಸ್ಟ್ ಸ್ಕೋರ್ ಆದರೆ ಇನ್ನು ಟಿ ಟ್ವೆಂಟಿಯಲ್ಲಿ ಎಪ್ಪತ್ತೈದು ಪಂದ್ಯಗಳಿಂದ ಎಂಟುನೂರ ಎಪ್ ನಲವತ್ತೊಂಬತ್ತು ರನ್ ಗಳಿಸಿದ್ದಾರೆ. ಇನ್ನು ಐವತ್ತೆರಡು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಈ ಒಂದು ಆಟಗಾರನಪ್ಪ ಅಂದರೆ ಲೆಫ್ಟ್ ಆರ್ಮ್ ಆರ್ಥಡಾಕ್ಸ್ ಬಾಲರ್ ಅಂತ ಹೇಳ್ಬೋದು. ಅಂದರೆ ಇವರು ಸ್ಪಿನ್ನರ್ ಆಗಿದ್ದಾರೆ. ಹೀಗಾಗಿ ಆರ್ಸಿಬಿ ತಂಡಕ್ಕೆ ಒಬ್ಬರು ಸ್ಪಿನ್ನರ್ ಅಗತ್ಯತೆ ಇತ್ತು. ಅಂದರೆ ಆರ್ಸಿಬಿ ತಂಡ ಈಗಾಗಲೇ ಏನಪ್ಪ ಅಂದರೆ ಎಸ್ ಆರ್ ಎಚ್ ವಿರುದ್ಧ ಟ್ರೇಡ್ ಮಾಡಿ ಈಗ ಮಯಾಂಕ್ ಡಾಗರ್ ಅವರನ್ನು ಖರೀದಿ ಮಾಡಿತ್ತು. ಇನ್ನು ಅವರಿಗೆ ಸಪೋರ್ಟ್ ಸಿಗುವ ಸಲುವಾಗಿ ಈಗ ಸ್ವಪ್ನಿಲ್ ಸಿಂಗ್ ಅವರನ್ನು ತಂಡಕ್ಕೆ ಸೋಲ್ಡ್ ಮಾಡಿದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.